Welcome to G7 friends. ನನಗೆ ಇವತ್ತೊಂದು ಬೆಳ್ಳಿ ಸ್ವಲ್ಪ ಆರ್ಡರ್ ಬಂದೆ, ಅದ್ರ ಬಗ್ಗೆ ವಿಡಿಯೋ ಮಾಡೋಣ ಅಂತ ಹೇಳಿ ವಿಡಿಯೋ ಮಾಡ್ತೀನಿ. ಏನಂದ್ರೆ ಕಸ್ಟಮರ್ ಬಂದು ನಮ್ಮೂರವರೇ, ಚಿಂತಾಮಣಿ ಅವರು. ಇವರು ಇದಕ್ ಮೊದಲು ನಮ್ಗೆ ಹೇಳಿದ್ರು, ಸ್ವಲ್ಪ ಬೆಳ್ಳಿದು ದೀಪ ಬೇಕು ಮಂಜು ಅಂತ ಹೇಳಿ. ಭಾನು ಪ್ರಕಾಶ್ ಅಂತ ಹೇಳ್ಬಿಟ್ಟು ಅವರು ನಮ್ಗೆ ಹಳೆ ಕಸ್ಟಮರ್. ಇವರು ನಮ್ಮ ಹತ್ರ ತುಂಬಾ ಜ್ಯುವೆಲ್ರಿನೂ ಮಾಡ್ಸಿದ್ದಾರೆ ಮತ್ತೆ ಚಿನ್ನನೂ ತಗೊಳ್ತಿರ್ತಾರೆ. ಇವ್ರು ಏನಂದ್ರೆ ಬೆಳ್ಳಿದು ದೀಪ ಬೇಕು ಸ್ವಂತಕ್ಕೆ ಮನೆಗೆ ಅಂತ ಹೇಳಿದಕ್ಕೆ, ಸರಿ ಸರ್ ತಂದ್ಕೊಡ್ತೀನಿ ಅಂತೇಳಿ ಇವರು ಸಿಮಿಲರ್ ಆಗಿ ಡಿಸೈನ್ ಈ ತರ ಇರ್ಬೇಕು ಅಂತೇಳಿ ಅವರೇ ಹೇಳಿದ್ರು. ಹಂಗಾಗಿ ಅವ್ರು ಹೇಳಿರೋ ತರನೇ ಡಿಸೈನ್ ಮಾಡಿದ್ವಿ. ಇವ್ರು ಏನಂದ್ರೆ ಒಂದು 5 ಇಂಚು ಅಷ್ಟು ಹೈಟ್ ಇರಬೇಕು ಅಂತ ಹೇಳಿದ್ರು. 5ರಿಂದ 7 ಇಂಚು ಅಷ್ಟಿದ್ರೆ ಅಂತ ಸಾಕು ಅಂತ. ಮತ್ತೆ ಇವಾಗ 5 ಇಂಚಲ್ಲಿ ತಂದಿದ್ವಿ. 7 ಇಂಚ್ ಅಂದ್ರೆ ತುಂಬಾ ಹೆವಿ ಆಗುತ್ತೆ, ಜಾಸ್ತಿ ಬರುತ್ತೆ ಅಂತೇಳಿ ಆ 5 ಇಂಚಲ್ಲಿ ತಂದಿದ್ವಿ ಇದನ್ನ. ಇದು ನೋಡ್ಬೋದು, ಈ ತೂಕ ಬಂದು ಇದು ಬಂದು 150 ಗ್ರಾಮ್ ತೂಕ ಇದೆ ಇದು ಬೆಳ್ಳಿ ಬೇವು. ಮತ್ತೆ ಕುಂಕುಮ ಬಟ್ಲು ಒಂದು ಆರ್ಡರ್ ಇದೆ. ಇದು ಕೂಡ ತೂಕ ಬಂದು 40 ಗ್ರಾಮ್ ತೂಕ ಇದೆ. ಎಲ್ಲ ಕೂಡ 92 ಪಾಯಿಂಟ್ ಹಾಲ್ ಮಾರ್ಕ್ ಅಲ್ಲಿ ಮಾಡಿರೋದು. ಮತ್ತೆ ಇದಕ್ಕೆ ಮೇಕಿಂಗ್ ಚಾರ್ಜ್ ಇದ್ದೇ ಇರುತ್ತೆ, ಫ್ರೀಯಾಗಂತೂ ಯಾವುದೂ ಇರಲ್ಲ. ಯಾಕಂದ್ರೆ ಬೆಳ್ಳಿದಕ್ಕೆ ಮೇಕಿಂಗ್ ಚಾರ್ಜ್ ಇರಲ್ಲ ಅಂತೇಳಿ ತುಂಬಾ ಜನ ಹೇಳ್ತಾರೆ, ಅದೆಲ್ಲ ಸುಳ್ಳು. ನಾನು ಹೇಳೋದೇನಂದ್ರೆ ಫ್ರೀಯಾಗಿ ಯಾರು ಯಾರು ಕೆಲಸನೂ ಒಂದ್ ನಿಮಿಷ ಕೂಡ ಯಾರನ್ನು ಫ್ರೀಯಾಗಿ ಕೆಲಸ ಮಾಡಲ್ಲ ಅಂತ. ಇದಕ್ಕೆ ಮೇಕಿಂಗ್ ಚಾರ್ಜ್ ಬಂದು ನನ್ನ ಪ್ರಕಾರ ಇದಕ್ಕೆ ಗ್ರಾಮ್ಗೆ ಒಂದು 15% ವರೆಗೂ ಮೇಕಿಂಗ್ ಚಾರ್ಜ್ ಇದ್ದೇ ಇರುತ್ತೆ. ನಿಮ್ಗೆ ಬೆಳ್ಳಿ ರೇಟ್ಗಿಂತ ಇವತ್ತಿನ ಬೆಳ್ಳಿ ರೇಟ್ ಏನಿರುತ್ತೆ ಅದಕ್ಕಿಂತ ಒಂದು 30 ರೂಪಾಯಿ ಅಷ್ಟು ಜಾಸ್ತಿನೇ ಬೀಳಿರುತ್ತೆ, ಕಡಿಮೆ ಅಂತೂ ಏನು ಬೀಳಲ್ಲ. ಯಾಕಂದ್ರೆ ನಾನು ಪಕ್ಕ 92.5 hallmark ಅಲ್ಲೇ ಕೊಟ್ಟಿರ್ತೀವಿ. ಮತ್ತೆ ಇಲ್ಲಿ ಹಾಲ್ ಮಾರ್ಕ್ ಸೀಲ್ ಕೂಡ ಆಗಿರುತ್ತೆ. ಇದು ಕಸ್ಟಮೈಸ್ ಮಾಡಿರೋದು. ಯಾಕಂದ್ರೆ ಇದು ಈ ತರ ಓಪನ್ ಇರಬೇಕು ಅಂತೇಳಿ ಏನೇನೋ ಹೇಳಿದ್ರು ಕಸ್ಟಮರ್. ಇದು ಯಾಕಂದ್ರೆ ಅವರು ಕ್ಲೀನ್ ಮಾಡ್ಕೊಳ್ಳಿಕ್ಕೆ ಈಸಿ ಆಗಿರುತ್ತೆ ಅಂತೇಳಿ ಈ ತರ. ಇದಕ್ಕೆ ಬತ್ತಿ ಹಾಕುವಾಗ ತೆಗೆಯುವಾಗ ಎಲ್ಲ ಸ್ವಲ್ಪ ಈಸಿ ಆಗುತ್ತೆ. ಒರಿಜಿನಲ್ ಇದೆಲ್ಲ ಏನ್ ನೆಸಿಟಿ ಇಲ್ಲ, ಹಂಗೆ ಫಿಕ್ಸ್ ಆದ್ರೂ ಪರವಾಗಿಲ್ಲ. ಆದ್ರೆ ಕಸ್ಟಮರ್ ಹೇಳಿದ್ರು ಈ ತರ ಇರಬೇಕು ಅಂತೇಳಿ, ಸರಿ ಅಂತೇಳಿ ಆ ತರ ಮಾಡಿದೀವಿ. ಈಗ ನೋಡ್ತಿದ್ದೀರಲ್ಲ, ದೀಪ ಇವೆ. ದೀಪಗಳು ಬಂದು 150 ಗ್ರಾಮ್ ಇದೆ. ಇದು ಕುಂಕುಮ ಬಟ್ಲು ಏನಂದ್ರೆ ಬೇರೆಯವ್ರು ಹೇಳಿದ್ರು, ಅದಕ್ಕಾಗಿ ಕುಂಕುಮ ಬಟ್ಲು ಸುಮ್ಮನೆ ತಂದಿದ್ವಿ ಅದೊಂದ್ ಜೊತೆ. ಅದು ತೂಕ ಬಂದು ಕುಂಕುಮ ಬಟ್ಲು ಬಂದು ನೀವು ನೋಡ್ಬೋದು, ಇದು ಬಂದು 40 ಗ್ರಾಮ್ ತೂಕ ಇದೆ, ಅಂದ್ರೆ 21 ಗ್ರಾಮ್ ಇದೆ, 42 ಗ್ರಾಮ್ ಆಗುತ್ತೆ. ನೀವು ನೋಡ್ಬೋದು ಇಲ್ಲಿ 92.5 hallmark ಆಗಿರುತ್ತೆ. ತುಂಬಾ ನೀಟಾಗಿರುತ್ತೆ ಬೆಳ್ಳಿ. ಮತ್ತೆ ನೀವು ಗಿಫ್ಟ್ ಕೊಡ್ಲಿಕ್ಕೆ ಅಂತ ಮಾತ್ರ ನಮ್ಮ ಅಂಗಡಿಗೆ ಕಾಲ್ ಮಾಡ್ಬೇಕು. ಗಿಫ್ಟ್ ಮಾಡೋ ಐಟಮ್ ಏನೂ ಇರಲ್ಲ ನಮ್ಮ ಅಂಗಡಿಯಲ್ಲಿ. ಪ್ರತಿಯೊಂದು ನೀವು ಸ್ವಂತಕ್ಕೆ ಬೇಕಿದ್ರೆ ಮಾತ್ರನೇ ಆರ್ಡರ್ ಮಾಡಿ.